ವಿಚಾರಗಳಿದ್ದಾವೆ, ಅದರಲ್ಲಿ ಮಾತ್ರ ಎಂ ಎಲ್ ಎ ಅವರು ಭಾಗವಹಿಸಂಗಿಲ್ಲ ಈ ವಿಚಾರದಲ್ಲಿ. ಆಮೇಲೆ ಎಲೆಕ್ಷನ್ಗೆ ಇನ್ವಾಲ್ವ್ ಆದಂತಹ ಅಧಿಕಾರಿಗಳೇನಿದ್ದಾರೆ ಅವ್ರ ಜೊತೆನಲ್ಲಿ ಸಭೆ ಮಾಡಬಾರ್ದು ಅನ್ನೋದು ಬೇರೆ ಬೇರೆ ಈಗ ಸದ್ಯಕ್ಕೆ ಪ್ರಗತಿ ಪರಿಶೀಲನೆ ಏನಿರ್ತದಲ್ಲ ಆ ತರದ ವಿಚಾರಗಳಿಗಷ್ಟೇ. ದಲಿತರ ಕುಂದು ಕೊರತೆ ಇರಲ್ಲ. ಈ ತರದ ಕ್ಲಾಸು ಯಾವ ಚುನಾವಣಾ ಆಯೋಗದ ಕ್ಲಾಸಸ್ ಅಲ್ಲೂ ಇಲ್ಲ. ಸೊ ಇವತ್ತು ಅವ್ರು ಬಂದಿದ್ರು ಕೂಡ ಚುನಾವಣಾ ಆಯೋಗದ ನೀತಿ ಸಂಹಿತೆಯನ್ನು ಉಲ್ಲಂಘನೆ ಮಾಡ್ತಿರ್ಲಿಲ್ಲ. ಆಮೇಲೆ ಈಗ ಅವರು ಆಸ್ ಎ ತಹಸೀಲ್ದಾರ್ ಯಾವ ಅಧಿಕಾರಿಗಳ ಜೊತೆ ಚುನಾವಣೆ ಇನ್ವಾಲ್ವ್ ಆಗೋರ ಜೊತೆ ಕೆಲಸ ಮಾಡಬಾರ್ದು ಅಂದ್ರೆ ಪಂಚಾಯತಿ, ಗ್ರಾಮ ಪಂಚಾಯತಿ ಏನೋ ಪಿ ಡಿ ಒಗಳು, ಸೆಕ್ರೆಟರಿಗಳಿದಾರಲ್ಲ, ಅವರು ಕೂಡ ಈ ಸರಿ ಚುನಾವಣೆ ಇನ್ವಾಲ್ವ್ ಆಗೋರೇನೆ.
ಇಲ್ಲ ಇಲ್ಲ, ಇದು ಟೀಚರ್ಸ್ ಟೀಚರ್ಸ್
ಅಲ್ಲ, ಒಂದ್ ನಿಮಿಷ, ಚುನಾವಣೆ ಇನ್ವಾಲ್ವ್ ಆಗೋರೆ ಟೀಚರ್ಸ್.
ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿಲಿ
ನೀವು ನನ್ಗೆ ಅರ್ಥ ಆಯ್ತು ಸರ್, ಕೇಳಿ. ಅವರು ಈಗ ಪ್ರತಿ ದಿವಸ ಗುದ್ಲಿ ಪೂಜೆಗಳು ಮಾಡ್ಕೊಂಡು ಹೋಗ್ತಿದ್ದಾರೆ, ಇನ್ನೇನೋ ಪೂಜೆ ಮಾಡ್ತಿದ್ದಾರೆ. ಚುನಾವಣಾ ನೀತಿ ಸಮಿತಿಯಲ್ಲಿ ಅದಂಗಾರ ಅದನ್ನ ಮಾಡ್ಬೋದಾ?
ಅಲ್ಲ, that is okay.
So ಅದನ್ನೇ ಹೇಳಿದ್ದು, ಇಲ್ಲಿಗೆ ಬರೋದಕ್ಕೆ ನಾನು ನಾನು ಕ್ಲಾರಿಫಿಕೇಶನ್ ಮಾಡ್ಕೊಂಡೆ, ಈಗ ಮಾತಾಡಿದೆ.
ಅವರು as I am directly involve.
ಇಲ್ಲಿಗೆ ಬರೋದಕ್ಕೆ ಅವ್ರು ಯಾವ ನೀತಿ ಸಮಿತಿನೂ ಅಡ್ಡಿ ಆಗಲ್ಲ. ಆ ಥರದ್ದು ಎಲ್ಲೂ ಚುನಾವಣಾ
ಅಲ್ಲ ಅಲ್ಲ, ಈ ಸಭೆಗೆ ಬರ್ಬೋದು, ನಾನಿದ್ದೀನಲ್ಲ, ಅದು ಕಾರಣ ಅಷ್ಟೇ.
ಹಾ ಇರ್ಬೋದು. ಆದ್ರೆ ನೀವಿಲ್ಲಿ ಮಾಡ ಸಬ್ಜೆಕ್ಟ್ ವೈಸ್ ನೀವಿಲ್ಲಿ ಯಾವುದೋ ಒಂದು ಪ್ರಗತಿ ಪರಿಶೀಲನಾ ಸಭೆ ಮಾಡ್ತಾ ಇದ್ರೆ ನಿಮ್ಮ ನಿಮ್ಮ ಜೊತೆ ಅವ್ರು ಕಾಣಿಸ್ಕೊಳಂಗಿಲ್ಲ.
ನಾನು ಡೈರೆಕ್ಟ್
ನೀವು ಮಾಡ್ತಾ ಇರೋದು ಕುಂದು ಕೊರತೆ ಸಭೆ. ಇಲ್ಲಿ ಯಾವುದೇ ಹೊಸ ಅನೌನ್ಸ್ಮೆಂಟ್ಗಳಾಗಲ್ಲ, ಅನುದಾನ ಬಿಡುಗಡೆ ಬಗ್ಗೆ ವಾಗ್ದಾನ ಆಗೋದಿಲ್ಲ ಇಲ್ಲಿ. ಸೊ ನಿಮ್
ಅಲ್ಲ, ಬಟ್ ಒಂಥರ ಪ್ರಗತಿ ಪರಿಶೀಲನೆ ಅಲ್ವಾ ಅದು?
ಇಲ್ಲ ನೋಡಿ, ನಾನು ಪ್ರಗತಿ ಪರಿಶೀಲನೆ ಅಂತಂದ್ರೆ ನೀವು ಈ ಸಬ್ಜೆಕ್ಟ್ ಅಂತಲ್ಲ, ಅಭಿವೃದ್ಧಿ ಕಾರ್ಯಗಳನ್ನ ಅನುಷ್ಠಾನ ಮಾಡ್ತಿರಲ್ಲ ಅದು, ಇದು ಅದಲ್ಲ.
ಅಂದರೆ ಓದೋ ಇದ್ರನ್ನೆಲ್ಲ ಅಲ್ಲ, but still it is debatable Bhaskar Prasad ಅಲ್ಲ, ಯಾಕಂದ್ರೆ I cannot take that risk.
ಇಲ್ಲ ಇಲ್ಲ, ಖಂಡಿತ ಅಲ್ಲ. ನೀವು ಬೇಕಿದ್ರೆ ಚೆಕ್ ಮಾಡಿ, ನೀವು ನೀವು ಬೇಕಿದ್ರೆ ಅದನ್ನ ತರಿಸ್ಕೊಳ್ಳಿ, ಒಂದ್ಸಲಿ ಓದಿ. ಯಾಕೆ ಅಂತಂದ್ರೆ ಅವರು ಇಲ್ಲಿ ಇದ್ದಿದ್ರೆ ಸಾಲ್ವ್ ಆಗ್ತಿದ್ದಂಥ ಪ್ರಕರಣಗಳಿಗೂ ಈಗೂ ವ್ಯತ್ಯಾಸ ಇದೆ.
ಅಲ್ಲ ಸರಿ, ನಿಮ್ಮ ಇಂಟರ್ಪ್ರಿಟೇಷನ್ ಓಕೆ, ಹೌದು. ಹಾಗಾಗಿಯೇ ನಾನು ಫೆಬ್ರವರಿ ಇಪ್ಪತ್ತ್ಮೂರರ ನಂತರ ಯಾವ್ದಾರ ಒಂದು ಡೇಟ್ ಮಾಡೋಣ ಅಂತ ಹೇಳಿದ್ದು.
ಆ ತಿಳ್ಕೊಂಡಿದ್ದೆ ಇದೆ.
ಬಿಡಿ, ಓಕೆ, ನೀವು ನೀವೇ.
ಸ್ವಲ್ಪ ಮತ್ತೆ ಕೇಳಿಸ್ತೀನಿ. ಮತ್ತೆ ಅವ್ರು ಇದ್ದಿದ್ರು ಪ್ರಾಬ್ಲಮ್ ಸಾಲ್ವ್ ಆಗ್ತಿತ್ತು. ಇನ್ನು ಮುಂದೆ ಆ ಥರ ಮಿಸ್ಗೈಡ್ ಮಾಡೋದು ಬೇಡ. ನೀವು ಅಷ್ಟೇ ಎಚ್ಚರಿಕೆ ವಹಿಸಿ. ಏನ್ ಚುನಾವಣೆ, ಯಾಕಂದ್ರೆ ಇನ್ನು ಮುಂದೆ ಎಂ ಪಿ ಎಲೆಕ್ಷನ್ ಪ್ರೊಸೆಸ್ ಶುರು ಆಗ್ತದೆ. ಹಾಗಾದ್ರೆ ನಮ್ಮ ನಮ್ಮ ಇದ್ರಲ್ಲಿ ಅವ್ರು ಬರ್ದಿದ್ದಂಗೆ ಮತ್ತೆ ಅವಾಯ್ಡ್ ಮಾಡ್ತೀರಾ ಅವ್ರನ್ನ? ಇನ್ನೊಂದು ವರ್ಷ ಅವ್ರು ಬರೋದೇ ಬೇಡವಾ? ನಮ್ಮ ಪ್ರಾಬ್ಲಮ್ ಯಾರು ಸಾಲ್ವ್ ಮಾಡೋದು ಬೇಡವಾ? ಇರ್ಬೇಕಿಲ್ಲ ಶಾಸಕರು.